ಎಲ್ರಿಗೂ ನಮಸ್ಕಾರ. ಜವಾರಿ ಊಟಕ್ಕೆ ಸ್ವಾಗತ ಸುಸ್ವಾಗತ. ನಾನು ಇವತ್ತು ಮಾಡ್ತಾಯಿದ್ದೀನಿ ಮಟನ್ ಸುಕ್ಕಾ. ಅದಕ್ಕೆ ಬೇಕಾಗಿರುವಂಥ ವಸ್ತುಗಳು: ಮಸಾಲೆ ಖಾರ, ಟೊಮೆಟೊ, ಕೊತ್ತಂಬರಿ, ಉಳ್ಳಾಗಡ್ಡಿ, ಜಿಂಜರ್ ಗಾರ್ಲಿಕ್ ಪೇಸ್ಟ, ಉಪ್ಪು ಮತ್ತು ಗಾಣದ ಎಣ್ಣೆ, ಅದರ ಅರ್ಥ ಅಡುಗೆ ಎಣ್ಣೆ. ಇದು ಮಸಾಲೆ ರೀ, ಗರಂ ಮಸಾಲ, ಚಿಕನ್ ಮಸಾಲ ಮತ್ತು ಪುಡಿ ಮಸಾಲ ರೀ. ಮತ್ತು ಇದು ಬಾಯ್ಲ್ ಮಾಡಿರುವಂತಹ ಮಟನ್ ರೀ. ಬರ್ರಿ, ಗ್ಯಾಸ್ ಹೊತ್ಸೋಣ ರೀ. ಕಡಾಯಿ ಇಟ್ಟಿವಿ ರೀ. ಈಗ ಎಣ್ಣೆ ಹಾಕಾಕತ್ತೀನಿ ರೀ. ಭಾಳ ಅಲ್ರಿ, ಒಂದು ಎರಡು ಸ್ಪೂನ್ ಅಷ್ಟೇ ರೀ. ಅತಿಶಯ ಎಣ್ಣೆ ಚಲೋ ಅಲ್ರಿ ಈ ಮಟನ್ದಾಗ. ಯಾವಾಗಲೂ ಯಾವುದಕ್ಕಾಗಲಿ ಎಣ್ಣೆ ಜಾಸ್ತಿ ಹಾಕಬಾರ್ದು, ಅದು ಹೆಲ್ತಿಗೆ ಸರಿಯಲ್ಲ. ನೋಡಿರಿ, ಒಂದು ಎರಡು ಸ್ಪೂನ್, ಸಣ್ಣ ಸ್ಪೂನ್ಲೇರ ಮತ್ತು ದೊಡ್ಡ ಸ್ಪೂನ್ಲೆ ಎಲ್ಲಾರ ಹಾಕಿರಿ. ಈಗ ಎಣ್ಣೆ ಕಾದೈತ್ರಿ, ಉಳ್ಳಾಗಡ್ಡಿ ಹಾಕಾಕತ್ತೀನಿ. ಚಂದ ಎಣ್ಣೆ ಕಾಸಿದ್ರಿ ಅಂತಂದ್ರೆ ಉಳ್ಳಾಗಡ್ಡಿ ಬೇಗನೆ ಹುರಿತಾವ್ರಿ. ನಮ್ಮ ಕಡೆ ಲಘುನ ಅಂತಾರೆ ರೀ ಉತ್ತರ ಕರ್ನಾಟಕದಾಗ. ಲಘು ಲಘುನ ಉಳ್ಳಾಗಡ್ಡಿ ಹುರಿತಾವೆ ಅಂತಾರೆ, ಬೇಗ ಬೇಗನೆ ಉಳ್ಳಾಗಡ್ಡಿ ಹುರಿತಾವೆ ಅಂತಲ್ಲ. ಉಳ್ಳಾಗಡ್ಡಿ ಅಂತಂದ್ರೆ ಇಲ್ಲಿ ದಕ್ಷಿಣ ಕರ್ನಾಟಕದಾಗ ಈರುಳ್ಳಿ ಅಂತ ಕರೀತಾರೆ ರೀ, ಮತ್ತು ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ನಾವು ಮಾತನಾಡೋ ಭಾಷೆಯೊಳಗೆ ಉಳ್ಳಾಗಡ್ಡಿ ಅಂತ ಕರಿತೀವಿ ರೀ ಅದಕ್ಕೆ. ನಮ್ದು ಒಂದು ಸ್ವಲ್ಪ ಗ್ಯಾಸ ಸಣ್ಣ ಆಗೈತಿ, ಸ್ಟೋವ್ ಖಾಲಿ ಖಾಲಿ ಆಗ್ತಾ ಬಂದೈತೆ ರೀ ಗ್ಯಾಸ. ಹಾಗಾಗಿ ಎಣ್ಣೆ ಸ್ವಲ್ಪ ಲೇಟಾಗಿ ಕಾಯ್ತು. ಎಷ್ಟು ಎಣ್ಣೆ ಕಾಯ್ತೈತಿ ಅಷ್ಟು ಲಘುನ ಉಳ್ಳಾಗಡ್ಡಿ ಹುರಿತೈತೆ ರೀ. ಮತ್ತು ಮ್ಯಾಲಿಂದ ಎತ್ತರಿಸಿ ಹಾಕಕ್ಕೆ ಹೋದ್ರಿ ಅಂದ್ರೆ ಸಿಡಿತೈತಿ ಕಣ್ಣಿಗೆ, ಸಮೀಪದಿಂದ ಹಾಕೋದ್ರಿ. ನಾ ಈಗ ಹಾಕಿದ್ರಿ ಉಪ್ಪು ರೀ. ಉಪ್ಪು ಯಾಕೆ ಹಾಕಿನಪ್ಪ ಅಂತಂದ್ರೆ ಉಳ್ಳಾಗಡ್ಡಿ ಲಗುಣ ಹುರಿತೈತಿ ಅಂತ, ಬೇಗ ಬೇಗ ಕೆಂಪಾಗ್ತೈತೆ ಅದು. ಮಂದಿ ಅಂತಿರ್ತಾರೆ ಎಣ್ಣೆಯಾಗ ಉಪ್ಪು ಹಾಕಿದ್ರೆ ಕರಗೋದಿಲ್ಲ ಅಂಥೇಳಿ, ಆದರೆ ಇಲ್ಲಿ ಈರುಳ್ಳಿಗೆ ಒಳಗೆ ನೀರು ಇರ್ತೈತಲ್ಲ ರೀ, ಹಾಗಾಗಿ ಅಲ್ಲೇನಾಗ್ತೈತಿ ಅದು ಹೊಂದಾಣಿಕೆ ಆಗ್ತೈತೆ ರೀ ಅದು. ಮತ್ತು ಅದು ಕೆಂಪಾಗ್ಬೇಕಂದ್ರೆ ಒಂದು ಸ್ವಲ್ಪ ಉಪ್ಪು ಹಾಕಿದ್ರಿ ಅಂತಂದ್ರೆ ಲಗುಣ ಕೆಂಪಾಗ್ತೈತಿ. ಅದಕ್ಕೊಂದು ಸ್ವಲ್ಪ ಒಂದು ಚುಟ್ಕಿ ಹಾಕೋದ್ರಿ, ಮತ್ತು ಜಾಸ್ತಿ ಹಾಕೋಂಗಿಲ್ಲ.
ನೋಡ್ರಿ ಅಲ್ಲಿ. ಮತ್ತು ಹಗಲೆಲ್ಲ ತಿರುಗಬಾರ್ದು ರೀ, ಸ್ವಲ್ಪ ತಿರುವುದು ಬಿಟ್ಬಿಡೋದು. ಅದು ಕೆಂಪಾಗೋ ಆಕಾರಕ್ಕೆ ಅಂತಂದ್ರೂ ಮತ್ತು ಒಂದು ಸ್ವಲ್ಪ ಚಮಚ ಕೈ ಆಡ್ಸೋದು ಅದ್ರಾಗ. ಎಲ್ಲರೂ ಮಟನ್ ಮಾಡೋದಂದ್ರೆ ದೊಡ್ಡ ಕೆಲಸ ಅಂತ ಅಂದ್ಕೊಂಡಾರ್ರಿ. ಏನೂ ದೊಡ್ಡದಿಲ್ಲ ರೀ. ಅತಿ ಸಿಂಪಲ್ಲಾಗಿ ಹಳ್ಳಿ ಸ್ಟೈಲ್ನ್ಯಾಗ ಅದ್ರಾಗ ಹಿರಿಯರು ಮಾಡುವಂತಹ ಮಟನ ಹಿಂದೆ ಹೆಂಗೆ ಮಾಡ್ತಿದ್ರು ನೋಡಿರಿ, ಅದ ಸ್ಟೈಲ್ನ್ಯಾಗ ಮಾಡಕ್ಕೆ ಹೊಂಟೀನಿ ರೀ ನಾ. ಅದಕ್ಕೆ Javari Uta ಅಂತ ಕರ್ದೀನಿ ರೀ. ಹಿಂದಿನ ಮಂದಿ ಇಂಥದ್ದೆಲ್ಲ ತಿಂದು ತಿಂದು ನೂರಾರು ವರ್ಷ ಬದುಕ್ತಿದ್ರು ರೀ. ಯಾವ ಮಸಾಲೆ ಇಲ್ಲ ಏನಿಲ್ಲ, ಹಂಗೆ ಅಡ್ಗೆ ಮಾಡ್ತಿದ್ರು ಅವರು. ಹಾಗಾಗಿ ಅವ್ರಿಗೆ ಹೆಲ್ದಿ ಇದ್ರು ರೀ ಅವರು. ಈಗ ನಾವು ಈಗಿನ ಜನ್ರೇಷನ್ ಹೆಂಗೈತಪ್ಪ ಅಂದ್ರೆ ಮಸಾಲೆ ಇಲ್ಲ ಅಂದ್ರೆ ಊಟನ ಮಾಡೋಂಗಿಲ್ಲ. ದೊಡ್ಡ ದೊಡ್ಡ ಹೋಟೆಲ್ಗಳಿಗೆ ಹೋಗೋದು ಅದಕ್ಕರ್ಲ ಮತ್ತು ತಿನ್ನಕ್ಕೆ. ಅದರಿಂದ ಏನಾಗ್ತೈತಪ್ಪ ಅಂತಂದ್ರೆ ಭಾಳ ಹೋಟೆಲ್ ಊಟ ತಿನ್ನಬಾರ್ದು ಅಂತಲ್ಲ, ತಿನ್ನಿರಿ ನಡಿತೈತಿ. ಆದರೆ ಹೆಂಗಪ್ಪ ಅಂತಂದ್ರೆ ಮನ್ಯಾಗೂ ಅದು ಆಗಿರಬಾರ್ದು. ಮನೆ ಊಟ ಬೇರೆ ರೀ, ಹೋಟೆಲ್ ಊಟ ಬೇರೆ. ಮನ್ಯಾಗಿನ ಊಟ ಹೆಲ್ದಿ ಇರ್ತೈತೆ ರೀ. ಮನ್ಷ್ಯಾಗ ಆಗ ಬೇಸ್ರ ಆಗ್ತೈತೆ ಹೋಟೆಲ್ ಊಟ. ಮನೆ ಊಟ ಯಾವಾಗ ಮಾಡಲಿ ಅನ್ನಿಸ್ತೈತಿ. ಹೊರಗಿದ್ದು ಇದ್ದವ್ರಿಗೆ ನೋಡ್ರಿ ಕೇಳ್ರಿ ಬೇಕಿದ್ರೆ, ಮನೆ ಬಿಟ್ಟು ಇದ್ದವ್ರಿಗೆ ಕೇಳಿರಿ, ಯಪ್ಪ ಯಾವಾಗ ಮನೆಗೆ ಬರೋಣ ಯಾವಾಗ ಊಟ ಮಾಡೋಣ ಅನ್ನಿಸ್ತೈತಿ. ತಾಯಿ ಕೈ ಊಟನ ಬೇರೆ ರೀ. ಈಗ ಉಳ್ಳಾಗಡ್ಡಿ ಒಳಗೆ ನಾ ಏನು ಮಾಡತ್ತೀನಪ್ಪ ಅಂತಂದ್ರೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಾಕತ್ತೀನಿ ರೀ. ಇದು ರೀ ಅಂಗಡ್ಯಾಗಿಂದ ತಂದು ಹಾಕಿದ್ರು ನಡಿತೈತಿ, ಇಲ್ಲ ನಾವು ಮನ್ಯಾಗ ರೆಡಿ ಮಾಡ್ಕೋತೀವಿ ಅಂತಂದ್ರೆ ಒಂದೆರಡು ಬೆಳ್ಳುಳ್ಳಿ ಗಡ್ಡೆ ರೀ ಸುಲ್ಕೊಳ್ಳೋದು, ಒಂದೆರಡು ಹಸಿಮೆಣ್ಸಿಕಾಯಿ ಮತ್ತೊಂದಿಟ್ಟು ಅಲ್ಲ ನಾವು ಹಸಿ ಶುಂಠಿ ಅಂತ ಕರಿತಾರೆ ರೀ ದಕ್ಷಿಣ ಕರ್ನಾಟಕದಾಗ, ಅದನ್ನ ಮಿಕ್ಸಿಗೆ ಹಾಕಿ ಪೇಸ್ಟ್ ಮಾಡ್ಕೊಳ್ರಿ, ಇಲ್ಲಾಂದ್ರೆ ಕಲ್ಲಾಗ ರುಬ್ಬಿಸ್ಕೊಳ್ರಿ ನಡಿತೈತಿ. ಅದಿಲ್ಲ ಅನ್ನಂತಲೇ ನಾ ಏನು ಮಾಡಿನಪ್ಪ ಅಂತಂದ್ರೆ ಅಂಗಡ್ಯಾಗಿಂದ ತೊಗೊಂಡು ಬಂದದ್ದು ಜಿಂಜರ್ ಗಾರ್ಲಿಕ್ ಪೇಸ್ಟ ಹಾಕಿ ಅದನ್ನು ಚಂದಂಗೆ ಹುರ್ಕೊಳಕತ್ತೀನಿ ರೀ. ಉಳ್ಳಾಗಡ್ಡಿ ಒಳಗೆ ಮಿಕ್ಸ್ ಮಾಡಕತ್ತೀನಿ ರೀ. ಚಂದ ಮಿಕ್ಸ್ ಆಗ್ಬೇಕು ನೋಡ್ರಿ, ಅದು ಒಂದು ಜೀವ ಆಗ್ಬೇಕು. ಘಮ್ಮಂತ ವಾಸನೆ ಹೇಳ್ತೈತೆ ರೀ ಜಿಂಜರ್ ಗಾರ್ಲಿಕ್ ಪೇಸ್ಟ, ಮಸ್ತ್ ಸ್ವಾದ ಭಾರಿ ಬರ್ತೈತೆ ರೀ ಅದಕ್ಕೆ. ಮತ್ತು ಊಟ ಯಾವಾಗಲೂ ರುಚಿ ಇದ್ರೆ ಒಂದಿಟ್ಟು ರೊಟ್ಟಿ ಹೆಚ್ಚು ಹೊಕ್ಕೈತೆ ನೋಡಿರಿ. ಈಗ ಟೊಮ್ಯಾಟೊ ಹಾಕಾಕತ್ತೀನಿ ರೀ. ಈ ಮೀಡಿಯಮ್ ಸೈಜದ್ದು ಟೊಮ್ಯಾಟೊ ರೀ ಮತ್ತು ಉಳ್ಳಾಗಡ್ಡಿ ಎರಡು ಎರಡೆರಡು ತೊಗೊಳೋದ್ರಿ. ಮತ್ತು ನಿಮ್ದು ಮಟನ್ ಕಡಿಮೆ ಇತ್ತಪ್ಪ ಅಂದ್ರೆ ಒಂದೊಂದು ತೊಗೋರಿ. ನಾ ಈಗ ದೀಡ್ ಕೆ ಜಿ ಮಟನ್ ಮಾಡತ್ತೀನಿ ರೀ, ಮಂದಿ ಭಾಳ ಬಂದೈತ್ರಿ. ಹಾಗಾಗಿ ದೀಡ್ ಕೆ ಜಿ ಮಟನ್ಗೆ ಎರಡೆರಡು ಉಳ್ಳಾಗಡ್ಡಿ ಎರಡು ಟೊಮ್ಯಾಟೊ ತೊಗೊಂಡೇನಿ ರೀ.
ಚಂದಂಗೆ ಹುರ್ಕೊಳ್ಳೋದು ರೀ. ಅದು ಎಲ್ಲಿ ತನಕ ಹುರ್ಕೊಳ್ಳೋದಪ್ಪ ಅಂತಂದ್ರೆ ಸೈಡಿಗೆ ಎಣ್ಣೆ ತನ್ನಷ್ಟಕ್ಕೆ ತಾನೇ ಬಿಡ್ಬೇಕ್ರಿ. ಅದು ಒಂದು ಜೀವ ಆಗ್ಬೇಕದು. ನಾನು ಸ್ವಲ್ಪ ದಪ್ಪ ದಪ್ಪ ಆಗೈತಿ ಗಡ್ಬಡ್ಯಾಗ ಟೊಮ್ಯಾಟೊ, ಅದಕ್ಕೆ ಚಮಚ ತೊಗೊಂಡು ಒತ್ತಿ ಒತ್ತಿ ಬೇಸಾಕತ್ತೀನಿ ರೀ ಅದನ್ನು. ನೋಡಿರಿ ಅಲ್ಲಿ ಎಷ್ಟು ಚಂದ ಎಣ್ಣೆ ಬಿಡಾಕತ್ತೈತೆ ನೋಡಿರಿ. ಟೊಮ್ಯಾಟೊ ಉಳ್ಳಾಗಡ್ಡಿ ಎಲ್ಲ ಕೂಡಿಸಿ ಒಂದೇ ಜೀವ ಆಗೈತೆ ರೀ ಈಗ ಅದು. ಇನ್ನು ಇದ್ರಾಗ ಇನ್ನೂ ಒಂದಿಷ್ಟು ಮಸಾಲೆ ಹಾಕಬೇಕಾಗೈತೆ ರೀ. ಏನೇನು ಹಾಕ್ತೀನಿ ಅನ್ನೋದು ಹೇಳ್ತೀನಿ ರೀ ನಿಮ್ಗೆ ಮತ್ತೆ. ಈ ಪ್ಯಾಟ್ಯಾಗ ಅಂದ್ರೆ ಅದರರ್ಥ ಸಂತ್ಯಾಗ ನೋಡಿರಿ, ಕೆಳಗೆ ಕೂತು ಮಸಾಲೆ ಮಾರ್ತಿರ್ತಾರೆ ನೋಡಿರಿ, ಅವ್ರ ಕಡೆ ಒಂದು ಪುಡಿ ಮಸಾಲೆ ಅಂತ ಸಿಗ್ತೈತೆ ರೀ. ಅದನ್ನು ಪರ್ಚೇಸ್ ಮಾಡ್ಕೊಂಡು ಬರ್ರಿ. ಅದು ಭಾಳ ಟೇಸ್ಟ್ ಬರ್ತೈತೆ ರೀ ಮಟನ್ದಾಗ. ಯಾವುದೇ ಮಟನ್ ಮಾಡಿರಿ, ಚಿಕನ್ ಮಾಡಿರಿ, ಯಾವುದೇ ಮಾಡಿರಿ, ಅದು ಮಸಾಲೆ ಹಾಕಿದ್ರಿ ಅಂತಂದ್ರೆ ಭಾಳ ರುಚಿ ಬರ್ತೈತಿ. ಬಾಯಾಗ ಒಂಥರ ಎಕ್ದಮ್ ಸ್ಪೆಷಲ್ ಅದು ಟೇಸ್ಟ್ ಅನ್ನಿಸ್ತೈತೆ ರೀ ಅದು. ನಾ ತಂದೀನಿ, ಅದನ್ನು ಹಾಕ್ತೀನಿ ರೀ. ಈಗ ಗರಂ ಮಸಾಲೆ ಹಾಕಾಕತ್ತೀನಿ ರೀ ಒಂದು ಚಮಚ. ಇನ್ನು ಒಂದು ಚಮಚ ಚಿಕನ್ ಮಸಾಲೆ ಹಾಕಾಕತ್ತೀನಿ ರೀ. ಇದೇನು ಈಗ ನಾ ಹೇಳಿನಲ್ರಿ ಇದೇ ಪುಡಿ ಮಸಾಲೆ, ಇದನ್ನು ದೀಡ್ ಚಮಚ ಹಾಕಾಕತ್ತೀನಿ ರೀ ನಾನು. ಅಂದ್ರೆ ದೀಡ್ ಕಿಲೋ ಮಟನ್ ಐತ್ರಲ್ಲ, ಹಾಗಾಗಿ ಇಷ್ಟು ಹಾಕೀನಿ ರೀ. ಕಡಿಮೆ ಇತ್ತಂದ್ರೆ ಅರ್ಧ ಅರ್ಧ ಸ್ಪೂನ್ ಹಾಕಿದ್ರು ಸಾಕು ರೀ. ಅಂದ್ರೆ ಹೆಚ್ಚಿಗೆ ಮಸಾಲೆ ಬ್ಯಾಡ ಅಂತ ಒಂಥರ ಸೌ ಇದಾಗ್ತೈತೆ, ಹೊಟ್ಟೆಗೆ ತ್ರಾಸು ಆಗ್ತೈತಿ. ಇದು ಅರಿಶಿನ ಹಿಟ್ಟು ರೀ. ಎಲ್ಲ ಕೂಡಿಸಿ ಚಂದಂಗೆ ಮತ್ತು ಬಾಯ್ಲ್ ಮಾಡೋಣ ರೀ. ಅಂದ್ರೆ ಹುರಿನೂ ಅಂದಂಗೆ. ನೋಡಿರಿ ಕಲರ್ ಎಷ್ಟ್ ಮಸ್ತ್ ಬಂದೈತಿ. ಮಸಾಲೆ ಸ್ಮೆಲ್ ರೀ ಮ್ಯಾಗ ನಾ ಅಡುಗೆ ಮಾಡಕತ್ರ ಕೆಳಗೆ ಎಲ್ಲ ಓಣ್ಯಾಗೆಲ್ಲ ವಾಸನೆ ಎದ್ದು ಬಿಡ್ತೈತೆ ರೀ. ಅಷ್ಟು ಚಂದ ಸ್ಮೆಲ್ ಬರ್ತೈತೆ ರೀ ಅದ್ರದ್ದು. ಏನು ಮಾಡಾಕತ್ತೀರಿ, ಸ್ಪೆಷಲ್ ಮಾಡಾಕತ್ತೀರೇನೋ ಅಂತ ಮಂದಿ ಕೇಳ್ತಾರೆ ರೀ. ಇದು ನಮ್ಮ ಉತ್ತರ ಕರ್ನಾಟಕದಾಗ ಮನ್ಯಾಗ ಕುಟ್ಸಿದಂತಹ ಮಸಾಲೆ ಖಾರ ರೀ ಇದು ರೀ. ಈ ಬೇರೆ ಕಡೆ ಆದ್ರೆ ಮಸಾಲೆ ಖಾರ ಸಿಗೋದಿಲ್ಲ ರೀ. ಹಂಗೆ ಸಾದಾ ಮೆಣ್ಸಿನ್ಕಾಯಿ ಪುಡಿ ಸಿಕ್ಕಿರ್ತೈತೆ ರೀ. ಇದು ಮಸಾಲೆ ಖಾರ ರೀ. ನಿಮಗೆ ಮತ್ತೊಮ್ಮೆ ಯಾವಾಗರೇ ಮಸಾಲೆ ಖಾರ ಮಾಡೋದು ತೋರಿಸ್ತೀನಿ ರೀ.
ನೋಡಿರಿ ಎಷ್ಟು ಮಸ್ತ್ ಕಲರ್ ಬಂದೈತಿ. ಏನಿದ್ರ ಕೊಬ್ಬರಿ ಇಲ್ಲ, ಏನು ಶೇಂಗಾ ಬೇಡ, ಏನೇನು ಬ್ಯಾಡ್ರಿ, ಏನು ಪುಟಾಣಿ ಬೇಡ, ಯಾವ ಪೌಡ್ರ್ ಬೇಡ, ಕಡ್ಲೆ ಹಿಟ್ಟು ಬೇಡ, ಯಾವ ಹಿಟ್ಟನ್ನು ಬ್ಯಾಡ್ರಿ. ಈಗ ಬಾಯ್ಲ್ ಮಾಡಿದ್ರಿ ಮಟನ್ ರೀ ಅದು, ಅದನ್ನು ಎತ್ತಿ ಸುರುವಾಕತ್ತೀನಿ ರೀ. ಅದು ನೀರು ಬರತೈತ್ರಲ್ಲ, ತನ್ನಷ್ಟಕ್ಕೆ ತಾನೇ ಬಿಟ್ಟದ್ರಿ. ನಾವೇನು ಸ್ಪೆಷಲ್ ನೀರು ಹಾಕಿ ಕುದಿಸಿಲ್ಲ ರೀ. ಆದ್ರೆ ಒಂದು ನಾಲ್ಕೈದು ಸರಿ ಸ್ವಚ್ಛ ತೊಳೀರಿ ಅದನ್ನು. ಹೆಂಗೆ ತೊಳಿದು ಅಂತ ಹೇಳ್ತೀನಿ ರೀ ಅದನ್ನು. ಮೊದ್ಲು ಒಮ್ಮೆ ಹಂಗೆ ತೊಳೀರಿ, ಆಮೇಲೆ ಉಪ್ಪು ಹಾಕಿ ತೊಳೀರಿ, ಆಮೇಲೆ ಅರ್ಶಿನ ಹಾಕಿ ತೊಳೀರಿ, ಲಿಂಬೆ ಹಣ್ಣು ಹಾಕಿ ತೊಳೀರಿ. ಎಲ್ಲ ಥರ ತೊಳೆದ್ರಿ ಅಂತಂದ್ರೆ ಮಟನ್ದ ಸ್ಮೆಲ್ ಹೋಗಿಬಿಡ್ತೈತೆ ರೀ ಅದ್ರದ್ದು, ಸ್ವಚ್ಛ ಆಗ್ತೈತ್ರಲ್ಲ. ಆಮೇಲೆ ನಿಮಗೆ ಭಾಳ ಹಣ್ಣು ಕುದ್ಸೋದಿತ್ತು ಅಂತಂದ್ರೆ ಒಂದು ಹತ್ತು ಸೀಟಿ ಹಾಕ್ಸ್ರಿ. ಇಲ್ಲ ನಡಿತೈತಿ ಮೀಡಿಯಮ್ ಅಂತಂದ್ರೆ ಒಂದು ಐದರಿಂದ ಆರು ಸೀಟಿ ಹಾಕ್ಸ್ರಿ. ಆಮೇಲೆ ಅದನ್ನು ಈಗ ಹೆಂಗೆ ಹಾಕೀನಿ ನೋಡಿರಿ, ಹೀಗೆಲ್ಲ ಹಾಕ್ರಿ. ಮ್ಯಾಗ ನಾ ಹಾಕಿದ್ರಿ ಕೊತ್ತಂಬರಿ ರೀ. ಕೊತ್ತಂಬರಿ ಒಂದು ಅರ್ಧ ಸೂಡು ಹಾಕೇ ಬಿಟ್ಟೀನಿ ರೀ. ಯಾಕಂತಂದ್ರೆ ಎಷ್ಟು ಕೊತ್ತಂಬರಿ ಹಾಕ್ತಿರ್ಲ ಅಷ್ಟು ಘಮ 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 ವಾಸನೆ ಬರ್ತೈತಿ, ಬಾಯಿ ತುಂಬ ರುಚಿ ಬರ್ತೈತೆ ರೀ, ಮತ್ತು ಮತ್ತೆ ತಿನ್ನಂಗೆ ಅನಿಸ್ತೈತೆ ರೀ. ಅಷ್ಟು ವಾಸನೆ ಎದ್ದು ಬಿಡ್ತೈತೆ ರೀ. ಭಾಳ ಚಂದ ಸ್ಮೆಲ್ ರೀ. ನೋಡಿರಿ, ನೋಡಿದ ಕೂಡಲೇ ಏನು ಅನ್ನಿಸ್ತೈತಪ್ಪ ಅಂತಂದ್ರೆ ತಿಂದ ಬಿಡಲೇನೋ ಅನ್ನಿಸ್ತೈತಿ. ಈಗ ಉಪ್ಪು ಹಾಕೀನಿ ರೀ ನಾ. ಯಾಕಪ್ಪ ಅಂತಂದ್ರೆ ಉಪ್ಪು ಖಾರ ಎಲ್ಲ ಕರೆಕ್ಟ್ ಇತ್ತಂತಂದ್ರೆ ಅಡಿಗೆ ರುಚಿ ರೀ ಬಾಯಾಗ. ಯಾವ್ದಾರ ಒಂದು ಕಡಿಮೆ ಬಿದ್ದೈತಿ ಅಂತಂದ್ರೆ ಊಟ ಹೋಗಂಗಿಲ್ಲ ರೀ. ಇದೇನು ಸುಕ್ಕ ಐತ್ರಲ್ಲ, ಈ ಸುಕ್ಕಾದ ಮೇಲೆ ನಾವೇನು ಮಾಡ್ಕೊಳ್ಳೋದ್ರಿ, ಊಟಕ್ಕೆ ಕೂತಾಗ ಮ್ಯಾಲೆ ಒಂದು ಸ್ವಲ್ಪ ಲಿಂಬೆಹಣ್ಣು ಹಿಂಡ್ಕೊಂಡು ಈರುಳ್ಳಿ ಅಥವಾ ಉಳ್ಳಾಗಡ್ಡೆ ಅಂತೀವಲ್ಲ ರೀ, ಅದನ್ನ ಹೋಳ್ಕೊಂಡು ಅದ್ರ ಜೋಡಿ ತಿಂದ್ರೆ ಭಾರಿ ಅನ್ನಿಸ್ತೈತೆ ರೀ. ಈಗ ನಾ ಸ್ವಲ್ಪ ಏನು ಮಾಡೀನಪ್ಪ ಅಂತಂದ್ರೆ ಕುಕ್ಕರ್ ತೊಳೆದು ಒಂದು ಹಣಿನ ನೀರು ಹಾಕೀನಿ ರೀ. ಒಂದು ಹಣಿ ಅಂತಂದ್ರೆ ಒಂದು ಅರ್ಧ ಗ್ಲಾಸ, ದೊಡ್ಡದಲ್ಲ ರೀ, ಸಣ್ಣ ಗ್ಲಾಸ್ಲಿ. ಕುದಿಬೇಕ್ರಲ್ಲ ಚಂದ ಅದು ಖಾರ ಮತ್ತು ಮಸಾಲೆ ಎಲ್ಲ ಒಂದು ಜೀವ ಆಗ್ಬೇಕು ಮಟನ್ ಜೋಡಿ. ಅದಕ್ಕೊಂದಿಷ್ಟು ಹಾಕೀನಿ ರೀ. ಮತ್ತು ಇದನ್ನು ಭಾಳೊತ್ತು ಕುದಿಸೋ ಅವಶ್ಯಕತೆ ಇಲ್ಲ ರೀ. ಒಂದು ಐದು ಬೇಡ ಏಳು ನಿಮಿಷ ಸಾಕಷ್ಟೇ ರೀ. ಅದೆಲ್ಲ ಒಂದು ಜೀವ ಆಗ್ತೈತ್ರಲ್ಲ, ಟೇಸ್ಟ್ ಭಾಳ ಬರ್ತೈತೆ ರೀ ಅದು. ನೋಡ್ರಿ ಅಲ್ಲಿ ಎಷ್ಟು ಭಾರಿ ಅನ್ಸಾಕತ್ತೈತಿ, ಕಲರ್ರೇ ಏಕ್ದಮ್ ಕೆಂಪು ಬಂದುಬಿಟ್ಟೈತಿ. ಅಂಥ ಪೌಡ್ರ್ ಹಾಕ್ರಿ, ಇಂಥ ಪೌಡ್ರ್ ಹಾಕ್ರಿ ಅಂತ ಮಂದಿ ಹೇಳ್ತಿರ್ತಾರೆ, ಆದ್ರೆ ನಮಗೇನು ಹಂಗೆ ಅವಶ್ಯಕತೆ ಇಲ್ಲ. ಯಾಕಂದ್ರೆ ನಮ್ಮದು ಮಸಾಲೆ ಖಾರ ಇರ್ತೈತ್ರಲ್ಲ, ಆ ಖಾರ ಭಾರಿ ಆಗ್ತೈತಿ, ಹಾಗಾಗಿ ಟೇಸ್ಟ್ ಇರ್ತೈತೆ ರೀ. ಮತ್ತು ನಮ್ಮ ಉತ್ತರ ಕರ್ನಾಟಕದಾಗ ಹೆಂಗೆ ರೀ, ರೊಟ್ಟಿ ಚಪಾತಿ ಎಲ್ಲ ಇರ್ತಾವೆ ರೀ. ಅದ್ರ ಜೋಡಿ ಹಚ್ಚಿ ತಿಂದ್ರೆ ಹೇಳ್ತೀನಿ ಮತ್ತೆ ಮತ್ತೆ ತಿನ್ಬೇಕು ಅನ್ನಿಸ್ತೈತಿ. ಮತ್ತು ದಕ್ಷಿಣ ಕರ್ನಾಟಕದಾಗ ನಿಮ್ಗೆ ರೊಟ್ಟಿ ಇಲ್ಲ ಚಪಾತಿ ಇಲ್ಲ ಹೆಂಗೆ ತಿನ್ನೋದು ಅನ್ಬೇಡ್ರಿ. ಯಾಕಂದ್ರೆ ಅಲ್ಲಿ ಅನ್ನ ಇರ್ತೈತಿ, ಅನ್ನ ಜೊತೆ ಹಚ್ಚಿ ತಿಂದರೂ ನಡಿತೈತಿ. ಇದೇನು ಯಾವ್ದ್ರ ಜೋಡಿ ಹಚ್ಚಿ ತಿಂದರೂ ನಡಿತೈತಿ, ಇದಕ್ಕೆ ತಿನ್ನಬೇಕು ಅಂತೇನಿಲ್ಲ.
ಮಟನ್ ಪ್ರಿಯರಿಗೆ ಅಂತೂ ಇದು ಭಾರಿ ಹೇಳಿಸಿದಂಥ ಅಡುಗೆ ಇದು. ಯಾಕಂದ್ರೆ ಆ ಮಟನ್ದಾಗ ಸ್ವಾದ ಇರ್ತೈತೆ ರೀ, ಮಸಾಲೆಗೆ ಸ್ವಾದ ಇರಂಗಿಲ್ಲ. ಸುಮ್ಮ ಮಸಾಲೆ ಹಾಕಿ ಶಿಸ್ತು ಮಾಡ್ಕೊಂಡು ನೋಡಿರಿ, ಎಷ್ಟು ಮಸ್ತ್ ಅನ್ಸತೈತಿ. ಬಾಯಾಗ ನೀರು ಬಿಟ್ಟ ಬಿಡಾಕತ್ತೈತಿ. ಯಾವಾಗ ಆಗ್ತೈತಿ ಅಂತ ನೋಡ್ರಿ ಅದು ಮಟನ್ ಸುಕ್ಕ ಎಷ್ಟು ಭಾರಿ ಆಗೈತಿ. ನಿಮ್ಗೆ ಯಾರ್ಯಾರಿಗೆ ಇಷ್ಟ ಐತಿ ಎಲ್ಲ ಮಾಡ್ಕೊಂಡು ತಿನ್ನಿರಿ ಮತ್ತು ಕಮೆಂಟ್ ಮಾಡಿ ಹೇಳಿರಿ. ಲೈಕ್ ಮಾಡಿರಿ, ಶೇರ್ ಮಾಡಿರಿ.